ಮತ್ತು ಪಿತೂರಿ ಮಾಡಿ ಕುತಂತ್ರದಿಂದ ನಮ್ಮ ಜನಪ್ರಿಯ ನಾಯಕರಾದ ಕೇಜ್ರಿವಾಲ್ರವ್ರನ್ನ ದಸ್ತಗಿರಿ ಮಾಡ್ತಿರ್ತಕ್ಕಂಥದ್ದು, ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ. ಅದನ್ನು ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಒಂದು ಮತ್ತು ಅವರಿಗೊಂದು ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಜೈಲಿನಲ್ಲಿರೋದ್ರಿಂದ ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮಷ್ಟೇ ನಾವು ಗಟ್ಟಿಯಾಗಿ ಇರ್ತೀವಿ, ನಾವೆಲ್ಲರೂ ಜೈಲಿಗೆ ಹೋಗೋದಕ್ಕೆ ಸಿದ್ಧ ಇದ್ದೀವಿ ಅನ್ನೋದನ್ನು ಸಾಬೀತುಪಡಿಸೋದಕ್ಕೋಸ್ಕರವಾಗಿ ಇವತ್ತು ರಾಷ್ಟ್ರಾದ್ಯಂತ ಒಂದು ನಮ್ಮ ಕರೆ, ರಾಷ್ಟ್ರೀಯ ನಾಯಕರುಗಳಿಂದ ಕರೆ ಬಂದಿತ್ತು, ಉಪವಾಸ, ಒಂದು ದಿವಸದ ಮಟ್ಟಿಗೆ ಉಪವಾಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಆಯಾ ಜಿಲ್ಲೆಗಳಲ್ಲೇ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗ ಇಲ್ಲಿ ಕೇಂದ್ರ ಜಾಗವಾದಂಥ ಬೆಂಗಳೂರಿನಲ್ಲಿ ನಾವು ಸುಮಾರು ಜನ ಇಲ್ಲಿ ಕೂತ್ಕೊಂಡು ಉಪವಾಸವನ್ನು ಪ್ರಾರಂಭ ಮಾಡಿದ್ದೀವಿ. ಇದರ ಉದ್ದೇಶ ಏನೂ ತಪ್ಪು ಮಾಡದೆ ಅಪರಾಧಿ ಸ್ಥಾನದಲ್ಲೂ ಇಲ್ಲದೇ ಇರತಕ್ಕಂಥವ್ರಿಗೆ, ಕಳ್ತನ, ದರೋಡೆ ಮತ್ತು ಏನೂ ಮಾಡದೇ ಇರತಕ್ಕಂಥವ್ರಿಗೆ, ಎಲ್ಲೋ ಒಂದು ಕಡೆ ನರೇಂದ್ರ ಮೋದಿ ಅವರಿಗೆ ಭಯ ಬಂದಿರತಕ್ಕಂಥದ್ದು, ಕೇಜ್ರಿವಾಲ್ರವ್ರನ್ನ ಆಚೆ ಇಟ್ಟರೆ ಸೆಡ್ ಹೊಡೆದು ನಿಲ್ತಕ್ಕಂಥ ನಾಯಕ ಅವರೊಬ್ಬರೇ, ರಾಷ್ಟ್ರಾದ್ಯಂತ ಆಂದೋಲನ ಶುರುವಾಗುತ್ತೆ, ನಮಗೆ ಬರೋ ಮತಗಳು ಬರೋದಿಲ್ಲ ಅನ್ನೋ ಭಯಕ್ಕೋಸ್ಕರ ಎಲ್ಲ ವಾಮ ಮಾರ್ಗಗಳಿಂದ ಹಿಡಿದು ಹತ್ತಿಕ್ಕುವ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನೀವು ನೋಡಿದ್ದೀರ. ಅದರ ಅಂಗವಾಗಿ ಈಗ ಉಪವಾಸ ಸತ್ಯಾಗ್ರಹ. ಸಣ್ಣದೊಂದು ಉದಾಹರಣೆ ಕೊಡ್ತೀನಿ. ಕೇಜ್ರಿವಾಲ್ ಅವರು ನೇರವಾಗಿ ಇದಕ್ಕೆ ಸಂಬಂಧವೇ ಇಲ್ಲ. ಆದರೂ ಕೂಡ ಮೂರು ಜನ ಹಿಂದೆ ಹಾಕಿದರು, ಸಿಸೋಡಿಯಾರವರು, ಸತ್ಯಜಿತ್ ಜೈನ್ ಅವರು ಮತ್ತು ಇನ್ನೊಬ್ಬರು ಸಂಜಯ್ ಸಿಂಗ್ರವರು. ಸಂಜಯ್ ಸಿಂಗ್ರವ್ರನ್ನ ಯಾವುದೇ ಪುರಾವೆ ಇಲ್ಲ, ಸಾಕ್ಷಿಗಳಿಲ್ಲ, ದುಡ್ಡು ಸಿಕ್ಕಿಲ್ಲ, ಆ ಕಾರಣದಿಂದ ಕೋರ್ಟ್ ಛೀಮಾರಿ ಆಗ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿಡುಗಡೆ ಮಾಡಿದ್ದಾರೆ. ಅದಕ್ಕಿಂತ ಇನ್ನೂ ದರಿದ್ರ ಇದು, ಏನೂ ಇಲ್ಲವೇ ಇಲ್ಲ. ಯಾರೋ ಹೇಳಿದ್ರು, ಅನಾಮಿಕ ವ್ಯಕ್ತಿ ಒಬ್ಬ ಅವ್ರ ಹೆಸರನ್ನ ನನ್ನ ಜೊತೆ ಸಂಪರ್ಕ ಇದ್ರು ಹಾಗೆ ಹೇಗೆ ಅಂತ ಹೇಳಿದ್ರು ಅನ್ನೋ ಕಾರಣವನ್ನು ಇಟ್ಕೊಂಡು ಇವ್ರನ್ನ ಸಮನ್ಸ್ ಮಾಡ್ತಾರೆ. 9 ಸಾರಿ ಸಮನ್ಸ್ ಮಾಡ್ತಾರೆ, ಅದಕ್ಕೂ ವ್ಯಾಖ್ಯಾನ ಕೊಡ್ತಾರೆ, ನಾವು ಸಮನ್ಸ್ಗೆ ಉತ್ತರ ಕೊಡಲಿಲ್ಲ ಅಂತ. ಸಮನ್ಸ್ಗೆ ಉತ್ತರ ಕೊಡೋದಕ್ಕೆ ನ್ಯಾಯಯುತವಾದ ಸಮನ್ಸನ್ನು ಕೂಡ ಕೊಟ್ಟಿಲ್ಲ ಸರ್ಕಾರ. ಕೊಡೋದಕ್ಕೆ ಏನೂ ಇಲ್ಲ ಕೇಳೋದಕ್ಕೆ. ಅವ್ರನ್ನ ಕರೆದಿರ್ತಕ್ಕಂಥದ್ದು ಮುಖ್ಯಮಂತ್ರಿಯಾಗಿ ಕರೆದಿದ್ದೀರಾ, ಅಪರಾಧಿಯಾಗಿ ಕರೆದಿದ್ದೀರಾ, ಸಾಕ್ಷಿಯಾಗಿ ಕರೆದಿದ್ದೀರಾ, ಕೇಜ್ರಿವಾಲಾಗಿ ಕರೆದಿದ್ದೀರಾ, ಕನ್ವೀನರಾಗಿ ಕರೆದಿದ್ದೀರಾ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರನೇ ಕೊಟ್ಟಿಲ್ಲ. ಅಂದರೆ ನನ್ನ ಇಷ್ಟ ಬಂದಾಗ ನಾವು ಮಾಡ್ತೀವಿ ಹೊರತು ನೀವು ಹೇಳಿದಾಗೆಲ್ಲ ಕಾನೂನನ್ನು ಕೂಡ ಕೈಗೆ ತೆಗೆದುಕೊಂಡಿದ್ದೀವಿ ನಾವು. ಆ ಕಾನೂನು ಇರ್ತಕ್ಕಂಥದ್ದು ನಾವು ಅನುಕೂಲಕ್ಕೆ ತಕ್ಕಂತೆ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಅರೆಸ್ಟ್ ಮಾಡಿದ್ದಾರೆ. ನಮ್ಗೆ ಯಾರಿಗೂ ಬೇಜಾರು, ಸಾರ್ವಜನಿಕರಿಗೆ ಗೊತ್ತಿದೆ ಏನಕ್ಕೋಸ್ಕರ ಕೇಜ್ರಿವಾಲ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅವರ ಜನಪ್ರಿಯತೆ ಮತ್ತು ಸರ್ಕಾರವನ್ನು. ಆ ಒಬ್ಬ ಶರತ್ ಚಂದ್ರ ರೆಡ್ಡಿ ಅಂತ ಒಬ್ಬ ವ್ಯಾಪಾರಿ, ಎಲ್ಲಿ ಆಂಧ್ರ ಪ್ರದೇಶದವನು, ಅವನ ವಿಚಾರವನ್ನು <clears throat> summons ಕೊಟ್ಟಿದ್ದಾರೆ, ಅವನಿಗೆ ಕರೆಸಿದ್ದಾರೆ. ಆಗ ಅವನಿಗೆ ಈ ಥರ ನೀನು ಈ ಅಬಕಾರಿ ವಿಚಾರದಲ್ಲಿ ವ್ಯವಹಾರದಲ್ಲಿ ಭಾಗಿಯಾಗಿದ್ದ ಅಂತ ಗುಮಾನಿ ಇದೆ, ಏನು ಹೇಳ್ತೀಯ ಅಂತ ಕೇಳಿದಾಗ, ನಾ ಕೇಜ್ರಿವಾಲ್ ಅವ್ರಿಗೂ ನಿಮಗೂ ಸಂಬಂಧ ಇತ್ತು, ಮಾತಾಡಿದ್ದೀರಾ ಅಂತ ಅರೆಸ್ಟ್ ಮಾಡೋದಕ್ಕೆ ಮುಂಚೆ ಸಮನ್ಸ್ ಬರುತ್ತೆ. ಸಮನ್ಸ್ ಆದಾಗ ಅವ್ನು ಹೇಳ್ತಾನೆ, ನನಗೂ ಕೇಜ್ರಿವಾಲ್ರಿಗೂ ಏನೂ ಸಂಬಂಧ ಇಲ್ಲ ಮತ್ತು ನಾನು ಮಾತು ಆಡಿಲ್ಲ ಅಂತ ಹೇಳಿದಾಗ ಅದರ ನೆಕ್ಸ್ಟ್ ಡೇನೆ ಅರೆಸ್ಟ್ ಮಾಡ್ತಾರೆ. ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಏನು ಹೇಳ್ತಾರೆ ಅಂತಂದರೆ, ನೀನೀಗ ಕೇಜ್ರಿವಾಲ್ರ ಜೊತೆ ಸಂಬಂಧ ಇದೆ, ಪರಿಚಯ ಇದೆ, ಮಾತುಕತೆ ಆಡಿದ್ದೀನಿ ಈ ವಿಚಾರದಲ್ಲಿ ಅಂತಲೂ ಹೇಳಬೇಕು. ಆಮೇಲೆ ನಮ್ಮ ಇದು ಬಾಂಡ್ ಇದೆಯಲ್ಲ, ಎಲೆಕ್ಟ್ರಲ್ ಬಾಂಡ್, ಅದಕ್ಕೆ ದುಡ್ಡು ಕೊಡಬೇಕು ಅಂತ. ಸೊ ಅದೇನು ಮುಂದಿಂದೆಲ್ಲ ಡೀಟೇಲ್ಸ್ ಹೇಳೋಕ್ಕೋಲ್ಲ, 5 ಕೋಟಿ ದುಡ್ಡನ್ನು ಕೊಡ್ತಾನೆ ಅರೆಸ್ಟ್ ಆದಮೇಲೆ. ಅದಾದ ಮೇಲೆ ಸ್ವಲ್ಪ ದಿವಸ ಆದಮೇಲೆ ಸಂಪೂರ್ಣವಾಗಿ ಅವನು ಎನ್ಕ್ವೈರಿ ಮಾಡಿ ಆ ಸಂಪೂರ್ಣ ಅವನ ಕಡೆ ಮಾಡಿಕೊಂಡು ಕೇಜ್ರಿವಾಲ್ ವಿರುದ್ಧವಾಗಿ ದೂರು ಹೇಳ್ತಾ ಇರೋದೆಲ್ಲ ಮಾಡಿ ಸಾಕ್ಷಿಗಳನ್ನು ಬರ್ಕೋತಾರೆ. ಅದಾದಮೇಲೆ 42 ಕೋಟಿನೋ ಎಷ್ಟೋ ಅವನು ಮತ್ತೆ ಬಾಂಡನ್ನು ಕಾಂಗ್ರೆಸ್ ಇದು BJPಯ ಪಾರ್ಟಿಗೆ ದಾಖಲು ಮಾಡ್ತಾನೆ. ಅಂದಾದ ಅದಾದ ಮೇಲೆ ಅವರೇ ಹೇಳ್ಕೊಡ್ತಾರೆ 15 ದಿವಸ ಆದಮೇಲೆ, ನೀನು ಇವಾಗ ಹೊರಗಡೆ ಹೋಗಬೇಕು ಅನ್ನೋದಾದರೆ ಇದು ಬೆನ್ನೋವು ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಡು ಅಂತ ಹೇಳಿ ದಾಖಲಿಸ್ಕೊಂಡು ಆ ಬೆನ್ನು ನೋವಿನ ಕಾರಣವನ್ನು ಇಟ್ಕೊಂಡು ಅವನ್ನ ಆಚೆಗೆ ಬಿಡ್ತಾರೆ. ಇದರ ಅರ್ಥ ಯೋಚನೆ ಮಾಡಿ ನೋಡಿ. ಕೇಜ್ರಿವಾಲ್ ಅವರು ನೇರವಾಗಿ ಎಲ್ಲೂ ಇಲ್ಲ, ಯಾವುದೇ ಒಂದು ಇದರಲ್ಲೂ ಕೂಡ ಇದು ದಾಖಲೆ ಅಂಥದ್ದಕ್ಕೆ ಇದನ್ನು ಪಿತೂರಿ ಮಾಡಿ, ಕುತಂತ್ರ ಮಾಡಿ, ಹೆದರಿಸಿ ಬೆದರಿಸಿ ಮಾಡಿ ಅವರಿಗೆ ಮಸಿ ಬಳಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವನನ್ನು ಬಿಡುಗಡೆನೂ ಮಾಡಿದ್ದಾರೆ. ಇದಿಷ್ಟು ಸತ್ಯ, ಕೋರ್ಟಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಈಗ ಆಚೆಗಡೆ ಇದ್ದಾನೆ ಆ ಮನುಷ್ಯ. ಆದರೆ ಅವನೇನು ಹೇಳಿರೋದು ನಾನು ಪರಿಚಯ ಇತ್ತು, ಆಗಿತ್ತು ಅಂತ ಸಾಬೀತಾಗುತ್ತೆ. ಇನ್ನೊಂದು ಕಡೆ ಬಾಂಡಿನ ವಿಚಾರದಲ್ಲಿ ಇವರು ಇಷ್ಟೆಲ್ಲ ಹೇಳ್ತಾರಲ್ಲ, ಭ್ರಷ್ಟಾಚಾರ ಆರೋಪದ ಮೇಲೆ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ನಮ್ಮವ್ರನ್ನೆಲ್ಲ 2 ವರ್ಷದಿಂದ ನಡೀತಾ ಇದೆ. ಬೇಕಾದಷ್ಟು ಸರಿ ED raid ಮಾಡಿದ್ದಾರೆ, ಬೇಕಾದಷ್ಟು ಸರಿ ಅವ್ರನ್ನ ಕೇಸ್ ಹಾಕಿದ್ದಾರೆ. ಒಂದು ಕಡೆನೂ ಕೂಡ ಒಂದು ನಯಾ ಪೈಸಾ ದುಡ್ಡು ಸಿಕ್ಕಿಲ್ಲ, ಒಂದು ಪುರಾವೆ ಸಿಕ್ಕಿಲ್ಲ, ಒಂದು ಸಾಕ್ಷಿ ಸಿಕ್ಕಿಲ್ಲ. ಆದರೂ ಜೈಲಿನಲ್ಲೇ ಇರಿಸಿದ್ದಾರೆ. ಅಂದರೆ ಇವರ ಸೌಮ್ಯ <coughs> ಸ್ವಾಯತ್ತತೆ ಸಂಸ್ಥೆಗಳನ್ನು ಹಿಡ್ಕೊಂಡು ಹ್ಯಾಕೆ ಕೆಲಸ ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರ ಅನ್ನೋದು ಒಂದು. ಬಾಂಡ್ ವಿಚಾರದಲ್ಲಿ ತಾವೆಲ್ಲ ಈಗಾಗಲೇ ನೋಡಿದ್ರೆ ಸುಪ್ರೀಂ ಕೋರ್ಟ್ ಮಧ್ಯೆ ಬರದೇ ಇದ್ದಿದ್ರೆ ಇನ್ನೂ ಎಷ್ಟು ಲೂಟಿ ಆಗ್ತಿತ್ತು. ದರೋಡೆ, ಅಗಲ್ ದರೋಡೆ ಮಾಡ್ತಕ್ಕಂಥ ಪ್ರಧಾನಮಂತ್ರಿಗಳು ಮತ್ತು ಶಾರ್ ಅವರು, ಇವರು ರಾಕ್ಷಸ ಪ್ರವೃತ್ತಿಯವರು, ನರಹಂತಕರು ಅಂತ ಅಂದ್ರೂ ತಪ್ಪಿಲ್ಲ. ಯಾಕಂದರೆ ಯಾವ ಮಟ್ಟಕ್ಕೆ ಹೋದ್ರೂ ಬೇಕಾದ್ರೂ ಚಿತ್ರ ನಮ್ಮ ಅಸ್ತಿತ್ವ, ನಮ್ಮ ಕುರ್ಚಿ ಬಹಳ ಮುಖ್ಯ ಅಂತ ಸಾವಿರಾರು ಕೋಟಿ ಹಣವನ್ನು ಇಡಿಯನ್ನು ತೋರಿಸೋದು, ಇಡಿಯನ್ನು ಚೂ ಬಿಡೋದು, ಚೂ ಬಿಟ್ಟಾದ್ಮೇಲೆ ಸಿಕ್ಕಾಕೋತಾರೆ ಅವ್ರದ್ದು ಎಂಥದ್ದು ದುಡ್ಡು ಸಿಕ್ಕಾಕೊಂಡಿರ್ತದೆ ಅಂತ ಇಟ್ಕೊಳ್ಳಿ. ಈಗ ಒಳಗೋಗ್ತೀರಾ ಹೊರಗೋಗ್ತೀರಾ, ಒಳಗೋಗ್ತೀರಾ ಹೊರಗೋಗ್ತೀರಾ, ಇಷ್ಟೇ ಅವ್ರು ಕೇಳೋದು. ಹೊರಗಡೆ ಹೋಗಬೇಕಾದ್ರೆ ನಾವು ಹೇಳ್ದಂಗೆ ಕೇಳಬೇಕು, ಒಳಗಡೆ ಹೋಗೋದಾದ್ರೆ ನಿಮ್ಮ ಇಷ್ಟ, ಹೆಂಗೆ ಬೇಕಾದರೂ ಮಾಡ್ಕೊಳ್ಳಿ ಅನ್ನೋ ಅಂಥ ಹೆದರಿಕೆಯನ್ನು ಮಾಡಿ ಕೊನೆಗೆ BJPಯ ಹುಂಡಿಗೆ ಕಾಸಾಕಿ ಆಮೇಲೆ BJPಯ ಪರವಾದಂಥ ತೀರ್ಮಾನವನ್ನು ಕೊಡಿ ಅಂತ ಹೇಳಿ ಅವರುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಬೇಕಾದಷ್ಟು ದುಡ್ಡನ್ನು ತಗೊಂಡು ಸಾವಿರಾರು ಕೋಟಿ ಬಿಟ್ಟು ಅಂದಾಗ ಒಂದು ಕಡೆ ಅಲ್ಲಿ ಏನೂ ಸಿಕ್ಕದೇ ಇರತಕ್ಕಂಥವ್ರು ಒಳಗೆ ಹಾಕೋದು, ಇನ್ನೊಂದು ಕಡೆ ಇವರೇನೆ ನ್ಯಾಯವಾಗಿ ರಾಷ್ಟ್ರದ್ರೋಹಿಗಳು ಮತ್ತು ಅರೆಸ್ಟ್ ಮಾಡಬೇಕಾಗಿರೋದು ಇಡೀ ಯಾರನ್ನ ಅಂದರೆ ಪ್ರಧಾನಮಂತ್ರಿಗಳನ್ನು ಮತ್ತು BJPಯ ಶಾನ್ ಅವರನ್ನ. ಆ ದೃಷ್ಟಿಯಿಂದ ಇಂಥವು ಬೇಕಾದಷ್ಟು ನಡೆದಿರೋದ್ರಿಂದ ಸ್ವಾಯತ್ತತೆ ಸಂಸ್ಥೆಗಳನ್ನೆಲ್ಲ ಕೊಂದರು. ನಮ್ಮ ಸರ್ಕಾರವನ್ನು ಅಧಿಕಾರ ಮಾಡೋಕ್ಕಾಗದೇ ಇರೋ ರೀತಿಯಲ್ಲಿ ಗವರ್ನರ್ಗೆ ಪವರ್ಸನ್ನು ಕೊಟ್ಟರು. ಆಮೇಲೆ ಚುನಾವಣಾ ಆಯೋಗವನ್ನು ಸಾಯಿಸಿದ್ರು, ಸುಪ್ರೀಂ ಕೋರ್ಟ್ಗೆ ಅದು ಆದೇಶವನ್ನು ತಂದು ಮಾಡಿದ್ರು. ಹೀಗೆ ಆಮೇಲೆ ಗವರ್ನರ್ಗಳಂತ ರೂಲ್ ಕೊಟ್ಟು ಚೆನ್ನೈ ಇರ್ಬೋದು, ಆಮೇಲೆ ನಮ್ಮ ಕೇರಳ ಇರ್ಬೋದು, ಆಮೇಲೆ ಪಂಜಾಬ್ ಇರ್ಬೋದು, ಗೋವಾ ಇರ್ಬೋದು, ಎಲ್ಲ ಕಡೆ ಕೂಡ ಹಿಂಸೆ ಕೊಟ್ಟರು. ಈ ದೃಷ್ಟಿಯಿಂದ ಇವತ್ತು ನಾವು ಸಾಂಕೇತಿಕವಾಗಿ ಅವ್ರು ಎಷ್ಟೇ ಹಿಂಸೆ ಕೊಡಲಿ, ಎಷ್ಟೇ ಅನಾಹುತಗಳು ಬರಲಿ, ಸಾರ್ವಜನಿಕರಿಗೆ ಗಮನಕ್ಕೆ ತರಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವಿವತ್ತು ಸಾಂಕೇತಿಕವಾಗಿ ಒಂದು ದಿವಸ ಸಂಜೆವರೆಗೂ ಉಪವಾಸ ವೃತ್ತವನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಇಲ್ಲ, ಅಧ್ಯಕ್ಷ.